ಸ್ಲೀಪರು ಕೆಎಸ್ಆರ್ಟಿಸಿ ಬಸ್ ನಿಂತಿತ್ತು ನೋಡಿ. ಅದ್ರ ಪಕ್ಕದಾಗಿರೋದು ವಾಯುವ್ಯ ಕರ್ನಾಟಕ ಸಾರಿಗೆ ಡಿಪೋಗೆ ಸೇರಿದ ಐರಾವತ ವೋಲ್ವೋ ಬಸ್ಸು ನಿಂತೈತೆ. ಅದ್ರ ಪಕ್ಕದಾಗಿರೋದು ಲೋಕಲ್ ಬಸ್ಸು. ಅದರ ಜೊತೆಗೆ ಇಲ್ಲಿ ಏನು ನಿಲ್ತವೆ ಇವೆಲ್ಲ ಬಸ್ಗಳು ಬೆಂಗಳೂರಿಗೆ ಹೋಗವು ಸ್ನೇಹಿತರೆ. ಇವೆಲ್ಲ ನೋಡಿ, ಇವೇನು ಸಾಲ್ಕು ನಿಂತವೆ ಎಲ್ಲ ಬೆಂಗಳೂರಿಗೆ ಹೋಗೋ ಇವು. ಕಲ್ಯಾಣ ಕರ್ನಾಟಕ ಸಾರಿಗೆನೂ ನಿಂತೈತೆ, ಕೆಎಸ್ಆರ್ಟಿಸಿ ಸಾರಿಗೆನೂ ನಿಂತೈತೆ, ಒಟ್ಟು ಎಲ್ಲ ಡಿಪೋ ಸಾರಿಗೆನೂ ನಿಂತೈತೆ. ಇದು ತಾಳಿಕೋಟೆ ವಿಜಯಪುರಕ್ಕೆ ಹೋಗ್ತೈತೆ ಬಸ್ ನೋಡ್ರಿ. ತಾಳಿಕೋಟೆ ಹೋಗೋ ಬಸ್ ಇದು. ಇದು ವಿಜಯಪುರ, ಸಿಂದಗಿಯಿಂದ ವಿಜಯಪುರಕ್ಕೆ ಬಂದಿರೋದು ಇದು. ಇದು ಅಲ್ಲೇ ಲೋಕಲ್ ಓಡಾಡೋ ಬಸ್ಗಳು, ಅಂದರೆ ಅಲ್ಲೇ ಅಕ್ಕಪಕ್ಕದ ಹಳ್ಳಿಗಳಿಗೆ ಹೋಗ್ತಾವಲ್ಲ ಅವು. ಇದು ಸಿಂದಗಿ ಹುಬ್ಳಿಗೆ ಹೋಗ್ತಾರ ಬಸ್ಸು, ವಾಯು ಕರ್ನಾಟಕ ಸಾರಿಗೆ ಇದು ಹುಬ್ಳಿಗೆ ಹೋಗ್ತಾ ಇದೆ ನೋಡಿದು. ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕು. ನಾನು ಈ ವಿಡಿಯೋದಲ್ಲಿ ವಿಜಯಪುರದಾಗಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವನ್ನು ಸಂಪೂರ್ಣವಾಗಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ಇದು ವಿಶಾಲವಾದ ಕೇಂದ್ರ ಬಸ್ ನಿಲ್ದಾಣ ಆಗಿರುವುದರಿಂದ ಇಲ್ಲಿಗೆ ದಿನನಿತ್ಯ ನೂರಾರಲ್ಲ ಸಾವಿರಾರು ಬಸ್ಗಳು ಬರ್ತವೆ ಸ್ನೇಹಿತರೆ. ಈ ಡಿಪೋದಲ್ಲಿ, ಈ ಬಸ್ ನಿಲ್ದಾಣದಲ್ಲಿ ಎರಡು ಪ್ಲಾಟ್ಫಾರಮ್ ಮಾಡಿದ್ದಾರೆ ಸ್ನೇಹಿತರೆ. ಏಕೆಂದರೆ ವಿಶಾಲವಾಗಿರುವ ಕಾರಣದಿಂದ ಇಲ್ಲಿ ನೋಡಿ, ಇದೊಂದು ಪ್ಲಾಟ್ಫಾರಮ್ಮು, ಅದ್ರ ಪಕ್ಕದಾಗಿರೋದು ಇನ್ನೊಂದು ಪ್ಲಾಟ್ಫಾರಮ್ಮು, ಎರಡು ನಿಲ್ದಾಣ ಇರ್ತವೆ. ಒಂದೊಂದು ಪ್ಲಾಟ್ಫಾರಮಲ್ಲಿ ಒಂದೊಂದು ಕಡೆ ಹೋಗೋಕ್ಕೆ ಇಲ್ಲಿ ಬಸ್ಸಿನ ವ್ಯವಸ್ಥೆನೂ ಸಹ ಮಾಡಿದ್ದಾರೆ. ದಿನನಿತ್ಯ ಹುಬ್ಳಿ, ಧಾರವಾಡ, ಬೆಳಗಾವಿ, ಬೆಂಗಳೂರು ಸುತ್ತಮುತ್ತದ ರಾಜ್ಯಗಳಿಗೆ ಹೋಗ್ತವೆ. ಇಲ್ಲಿಂದ ಮುಂಬೈಗೂ ಹೋಗ್ತೈತೆ, ಗೋವಾಕ್ಕೂ ಹೋಗೋಂಥ ಬಸ್ಗಳೆಲ್ಲ ಇಲ್ಲಿ ನಿಂತಿರ್ತವೆ ಸ್ನೇಹಿತರೆ. ಪ್ರತಿಯೊಂದು ಜಿಲ್ಲೆಗೂ ಸಹ ನೀವು ಈ ಬಸ್ ನಿಲ್ದಾಣದಿಂದ ಹೋಗ್ಬೋದು. ಹುಬ್ಳಿಯಲ್ಲಿ ಎರಡು ಬಸ್ ನಿಲ್ದಾಣ, ಹುಬ್ಳಿ ಅಂತೀನಿ ಸ್ನೇಹಿತರೆ, ಸಾರಿ, ವಿಜಯಪುರದಲ್ಲಿ ಎರಡು ಬಸ್ ನಿಲ್ದಾಣ ಇದ್ದಾವೆ. ಒಂದು ಹೊಸ ಬಸ್ ನಿಲ್ದಾಣ, ಅದು ಇತ್ತೀಚೆಗೆ ಕಟ್ಟಿರೋದು, ಇಲ್ಲಿ ಬರಲ್ಲ. ಇದು ಹಳೆ ಬಸ್ ನಿಲ್ದಾಣ ಅಂತ ಕರೀತಾರೆ ಇದನ್ನ, ಫಸ್ಟಿಗೆ ಕಟ್ಟಿರೋ ಬಸ್ ನಿಲ್ದಾಣ. ಆ ಕಾರಣದಿಂದ ಫಸ್ಟಿಗೆ ಕಟ್ಟಿರೋ ಬಸ್ ನಿಲ್ದಾಣ, ಹಳೆ ನಿಲ್ದಾಣದಿಂದ ನೀವು ಕರ್ನಾಟಕದಾಗಿರೋ ಪ್ರತಿಯೊಂದು ಜಿಲ್ಲೆಗೂ ಸಹ ಇಲ್ಲಿಂದ ನೀವು ಪ್ರಯಾಣ ಬೆಳೆಸಬಹುದು. ಅದರ ಜೊತೆಗೆ ಅಕ್ಕಪಕ್ಕದ ರಾಜ್ಯಗಳಿಗೂ ಹೋಗ್ಬೋದು. ನೋಡಿರಿ, ವಿಜಯಪುರ ಸಿಂದಗಿಗೆ ಎಷ್ಟರಿಂದ ಎಷ್ಟು ಗಂಟೆಗೆ ಹೋಗ್ತವೆ ಅಂತ ಬೋರ್ಡು ಹಾಕಿದ್ದಾರೆ. ವಿಶಾಲವಾಗಿದೆ ಬಸ್ ನಿಲ್ದಾಣ ಸ್ನೇಹಿತರೆ. ಎಷ್ಟು ದಿನಕ್ಕೆ ಸಾವಿರಾರು ಜನ ಬಂದು ಕೂರುವಷ್ಟು ವಿಶಾಲವಾಗಿ ಇದೆ. ಅದೇ ರೀತಿ ಸಾವಿರಾರು ಬಸ್ಗಳು ಬಂದು ಹೋಗೋ ಇಡ್ಸೋಷ್ಟು ವಿಶಾಲವಾದ ಒಂದು ಬಸ್ ನಿಲ್ದಾಣ ಸ್ನೇಹಿತರಿದು. ಪ್ರತಿಯೊಂದು ವ್ಯವಸ್ಥೆನೂ ಮಾಡಿದ್ದಾರೆ ಈ ಬಸ್ ನಿಲ್ದಾಣದಾಗೆ. ನೀವೇನಾದರೂ ಉಳ್ಕೊಂತೀರಂದರೆ ಇಲ್ಲಿ ಪ್ರೈವೇಟು ಲಾಡ್ಜ್ಗಳು ಇದ್ದಾವೆ. 300 ರೂಪಾಯಿಂದಲೂ ಸ್ಟಾರ್ಟ್ ಆಗ್ತವೆ. ಈ ಬಸ್ ನಿಲ್ದಾಣದ ಒಳಗಡೆಗೆ ಪ್ರೈವೇಟು ಲಾಡ್ಜ್ ಇದೆ, ಅದು 300 ರೂಪಾಯಿಂದಲೂ ಸ್ಟಾರ್ಟ್ ಆಗುತ್ತೆ. ನೀವು ಹೆಂಗೆ ಅನುಕೂಲ ಆಗುತ್ತೋ ಅದ್ರ ತಕ್ಕನಂಗೂ ಇದ್ದಾವೆ. ಹೋಟೆಲ್ ವ್ಯವಸ್ಥೆನೂ ಇದೆ, ಊಟದ ವ್ಯವಸ್ಥೆನೂ ಇದೆ. ಹಾಗಾಗಿ ವಿಜಯಪುರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿದೆ. ನಿಮ್ಗೆ ಯಾಕೆ ಎಲ್ಲಿಗೆ ಹೋಗ್ಬೇಕು ಅಂದರೂ ಯಾವುದೇ ರೀತಿ ಸಮಸ್ಯೆ ಇಲ್ಲ ಸ್ನೇಹಿತರೆ. ಏನಂದರೆ ಇಲ್ಲಿ ಲೋಕಲ್ಲು ಬಸ್ಗಳು ಒಂದು ಸ್ವಲ್ಪ ರಶ್ ಆಗ್ತವೆ ಬೆಳಗ್ಗೆ ಸಂಜೆ ಹೊತ್ತು. ಯಾಕೆಂದರೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಪ್ರೈವೇಟ್ ಗಾಡಿಗಳು ಇರ್ತವೆ. ಆ ಕಾರಣದಿಂದ ಗೌರ್ಮೆಂಟ್ ಬಸ್ಗಳು ಅಷ್ಟು ಲೋಕಲ್ ಬಸ್ಗಳು ರಶ್ ಆಗಲ್ಲ ಇಲ್ಲಿ. ಬಟ್ ಏನಾಯ್ತಂದ್ರೆ ಇಲ್ಲಿ ಪ್ರೈವೇಟ್ ಬಸ್ಗಳು ಯಾವುದೇ ರೀತಿ ಲೋಕಲ್ ಹಳ್ಳಿಗಳಿಗೆ ಹೋಗೋಂಥ ಪ್ರೈವೇಟ್ ಬಸ್ಗಳಿಲ್ಲ. ಎಲ್ಲದಕ್ಕೂ ಗೌರ್ಮೆಂಟ್ ಬಸ್ಗಳೇ ಡಿಪೆಂಡ್ ಆಗಿದ್ದಾರೆ ಇಲ್ಲಿನ ಸುತ್ತಮುತ್ತದ ಹಳ್ಳಿಯ ಜನರು. ಆ ಕಾರಣದಿಂದ ಇಲ್ಲಿ ಗೌರ್ಮೆಂಟ್ ಬಸ್ಗಳಿಗೆ ಭಾಳ ರಶ್ ಆಗ್ತವೆ.